ಗೆಳೆಯರೇ, ನಾನು ಮಹಾರುದ್ರ ಬದುಕಿನ ಬುತ್ತಿಯಿಂದ ಮಾತಾಡ್ತಿದ್ದೀನಿ. ಹಳೆ ನೆನಪುಗಳು ಎಷ್ಟು ಚಂದ ಅಲ್ಲ ಗೆಳೆಯರೇ. ನಾವು ಆಟ ಆಡ್ಕೊತ ಚಿಗಳಿ ಚೀಪ್ಕೊಂತ ಓಡಾಡ್ತಿದ್ವಿ. ಅದರ ನೆನಪು ನನಗಿನ್ನೂ ಕಾಡಕತ್ತೈತಿ. ಈಗ ಯಾಕೆ ಈ ವಿಷಯ ಮಾತಾಡಕತ್ತೀನಿ ಅಂದ್ರೆ, ಬರ್ರಿ, ಇಲ್ಲಿ ಅಂಥವ ಎಲ್ಲ ತಯಾರು ಮಾಡ್ತಾರ. ಇದು ಇರ್ತಕ್ಕಂಥದ್ದು Harihar ಮತ್ತು ರಾಣೆಬೆನ್ನೂರು ಮಧ್ಯೆ ಇರೋ ಶಿವ ಹೋಟೆಲ್ ಅಂತಿದೆ. ಆ ಶಿವ ಹೋಟೆಲ್ನಲ್ಲಿ ಹೊಸದಾಗಿ ಮನೆಯಲ್ಲೇ ಮಾಡಿರ್ತಕ್ಕಂಥ ಎಲ್ಲ ತಿಂಡಿಗಳು ಇಲ್ಲಿ ಸಿಗುತ್ತೆ. ಅಂಟಿನುಂಡಿಯಿಂದ ಹಿಡಿದು ಯಾವ ಉಂಡಿ ಕೇಳ್ರಿ, ಎಲ್ಲ ಇಲ್ಲಿ ತಯಾರಾಗುತ್ತೆ. ಮತ್ತು ಒಟ್ಟು ಇಲ್ಲಿ ತುಪ್ಪದಾಗ ಇವು ಎಲ್ಲ ತಯಾರು ಮಾಡ್ತಾರ. ಇಲ್ಲಿ ಯಾವ ರೆಡಿ ಇರೋದಿಲ್ಲ, ನೀವು ಫೋನ್ ಮಾಡಿದ ಮೇಲೆ ಮಾತ್ರ ಇವ್ರು ರೆಡಿ ಮಾಡ್ತಾರ. ಮತ್ತು ತಾಜಾ ತಾಜಾ ಸಿಗಲಿ ಅನ್ನೋ ಕಳಕಳಿ ಇವ್ರಿಗೆ ಐತ್ರಿ. ಅದಕ್ಕೋಸ್ಕರ ಬೇಕಾದಷ್ಟು ಫೇಮಸ್ ಆಕತೈತಿ. ಬರ್ರಿ, ನಿಮಗೇನಾದರೂ ಮನೆಗೆ ಉಂಡಿ ಬೇಕಾಗಿದ್ರೆ ಹಳೆ ಬೇಕಾದ್ದು ಹೇಳ್ರಿ, ಮಾದ್ಲಿ ಕೇಳ್ರಿ, ಸುಳ್ಳಿ ಹೋಳ್ಗೆ ಕೇಳ್ರಿ, ಚಕ್ಲಿ ಕೇಳ್ರಿ, ಖಾರ ಕೇಳ್ರಿ, ಆಮೇಲೆ ಅಗಸಿ ಹಿಂಡ್ರಿ ಕೇಳ್ರಿ. ಕೆಳಗಡೆ ನಂಬರ್ ಬರಕತ್ತೈತಿ, ಫೋನ್ ಮಾಡಿರಿ, ನಿಮ್ಮ ಮನೆಗೆ ಬರ್ತಾ. ನೀವೇನಾದರೂ ಜರ್ನಿ ಮಾಡ್ತಿದ್ರೆ ಮಿಸ್ ಮಾಡಬೇಡ್ರಿ. ಶಿವ ಹೋಟೆಲ್ನಾಗ ಆಲ್ರೆಡಿ ಬೇಕಾದಷ್ಟು ಎಪಿಸೋಡ್ಗಳನ್ನು ನೋಡಿದ್ದೀರಿ. ಇಲ್ಲಿ ಒಳ್ಳೆ ಊಟ ಸಿಗುತ್ತಾ, ಟಿಫನ್ ಸಿಗುತ್ತಾ, ಮತ್ತು ಇರೋದಕ್ಕೆ ಒಳ್ಳೆ ಜಾಗ ಕೂಡ ಇದೆ. ಹಾಗಾಗಿ ಮಿಸ್ ಮಾಡಬೇಡಿ. ಸಂಪೂರ್ಣ ಕತೆ ಬೇಕು ಅಂತಂದರೆ ನೀವು Badukina Butthi YouTube channel ಮತ್ತು ಫೇಸ್ಬುಕ್ ಎರಡರಲ್ಲಿ ಇವ್ರ ಕತೆ ಅದ್ಭುತವಾಗಿದೆ, ಕೇಳಿ. Thank you, thank you ಗೆಳೆಯರೇ.